ಅಂದರೆ ಜೈ ಆಂಜನೇಯ. ಇದು ನೋಡ್ತಾ ಇದ್ದೀರಾ ನವಿಲ್ ಅಂದರೆ peacock. ಇದು ಫುಡ್ ಪಾಯ್ಸನ್ ಆಗಿತ್ತು. ಶಾನ್ಭೋಗನಹಳ್ಳಿಯಲ್ಲಿ ಸಂರಕ್ಷಣೆ ಮಾಡಿದ್ದು ನೈಟಲ್ಲಿ. ನಮ್ಮ ಪೀಪಲ್ ಫಾರ್ ಅನಿಮಲ್ಸ್ ಅವ್ರಿಗೆ ತಲುಪಿಸಿ ಫುಲ್ಲು ಅದನ್ನು ಏನು ಚಿಕಿತ್ಸೆ ಬೇಕೆಲ್ಲ ಕೊಟ್ಟು ಆ್ಯಕ್ಟಿವ್ ಮಾಡಿ ತಂದು ನಮ್ಮ ರಿಲೀಸ್ ಕೂಡ ಮಾಡಿದ್ದೀನಿ. ನೋಡಿ, ಯಾವುದೇ ಒಂದು ಮುಕ್ಪ್ರಾಣಿ ಆಗಿರಲಿ, ನವಿಲು, ಕಾಗೆ, ಗೂಬೆ, ಯಾವುದೇ ಒಂದು ಪಕ್ಷಿ ಆಗಿರಲಿ, ಏನೋ ತೊಂದರೆಯಲ್ಲಿ ನಿಮ್ಗೆ ಕಾಣಿಸ್ಕೊಂಡ್ರೆ ನನಗೆ ಫೋನ್ ಮಾಡಿ, ಖಂಡಿತ ಅದಕ್ಕೆ ಒಳ್ಳೆ ಚಿಕಿತ್ಸೆ ಕೊಟ್ಟು ರಿಲೀಸ್ ಮಾಡೋಣ. ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ.
ನಾನು ಅದೇ ಅನ್ಕೊಂಡೆ ಬೆಳಗ್ಗೆ
ಈಗ ಅದು ಇದೇನಾದ್ರು ಇದಾದ್ರೆ ನೀವು ಪೋಸ್ಟ್ಮಾರ್ಟಮ್ ಮಾಡ್ತೀರಲ್ವಾ?
ಏನು ಮೆಡಿಸಿನ್
ಮೆಡಿಸನ್ ಕೊಡ್ತೀರಿ. ಬಟ್ ಈಗ ನಾವು ತಿಳ್ಕೊಳ್ದಂಗೆ ಇದೇನು ಕಾಯಿಲೆ ಪಾಯಿಲೆ?
ಅದೇ ಅದೇ ಅದನ್ನ
ಅದು ಅದು ಬೆಂಗಳೂರು ಕಳಿಸ್ಬೇಕು.
ಮಾಮೂಲಿ
BGS hospital ಬರ್ತಾರೆ ನಮ್ದು
ನಿಮ್ಮ ಯಾರು ಮಾಡಿದ್ರು ಫೋನ್ ಅವರು ಅಲ್ಲಿಂದ ಮಾಡಿದ್ರು.
ಮಾಡಿದ್ರಾ? ಅಲ್ಲಿ ಆಫೀಸ್ ಹತ್ರ ಬರೋಕ್ಕೆ ಬಿಡಿ, ಅಲ್ಲೇ ಹ್ಯಾಂಡ್ ಓವರ್ ಮಾಡೋಣ.
ಆಯ್ತು ಆಯ್ತು, ಇರಿ ಒಂದು ನಿಮಿಷ ಇರಿ, ಒಂದು ನಿಮಿಷ ನೋಡ್ಕೊಡ್ತೀನಿ.
ಸರಿ ಸರಿ, ಎದ್ಬಿಡ್ತಾರೆ, ಇಟ್ಕೊಳ್ಳಿ ಹಂಗಾರೆ, ಎದ್ಗಿದ್ಬಿಟ್ಟ ಸುಮ್ಮನೆ.
ಪಾಪ ಸಖತ್ತು.
ಲೆಗ್ ಎಫೆಕ್ಟ್ ಅದು.
ಹಾಂ,
ಲೆಗ್ ಅದು ಆರಕ್ಕೆ ಕಾಲು ಇಲ್ಲ, ಅದು ನಾನು ಇಟ್ಕೊಂಡಿದ್ನಲ್ಲ.
ಇಲ್ಲ, ಲೆಗ್ದೇನಿಲ್ಲ ಸಮಸ್ಯೆ. ಇಲ್ಲ ಇಲ್ಲ ಇಲ್ಲ, ಕಾಲು
ಅಲ್ಲ, ಕಾಲಿಗೆ ಕೊಡ್ತಾ ಇಲ್ಲ ಪಾಪ ಅದು.
ಕಾಲು ಕೊಡ್ತಾ ಇಲ್ಲ, ಅದೇನೋ ಪ್ರಾಬ್ಲಮ್ ಅದು.
ನೋಡ್ಕೊಂಡೇ ಹೋಯ್ತದ್ದು.
ಇದೊಂದು ಅದು ಇಂಜುರಿಗಿಂತ ಇಲ್ಲಿ ನೋಡಿ, ಇದು ಊತ್ಕ ಊತ್ಕ ಊತ ಊತ ಇತ್ಕ ಇತ್ಕನು.
ಇಂಜುರಿ ಆಗಿರ್ಬೇಕಷ್ಟೇ ಸ್ವಲ್ಪ. ಫೀಮೇಲ್ ಇದು, ಫೀಮೇಲ್ ಹೆಣ್ಣಿದು.
ಹೌದು ಹೌದು ಹೌದು, ಹೆಣ್ಣಲ್ಲಿದ್ದು ನೋಡಿ.
ಹ್ಞೂ
ಈಗ ಇಲ್ಲೇನು ತೋರಿಸಿ ನೋಡಿ, ಅಲ್ಲಿ ನೋಡಿ ನೋಡಿ, ಅದ ಕತ್ತುಂತಾವು ಕತ್ತುಂತಾವು ನೋಡಿ, ಕತ್ತುಂತ ಮೇತೆ ಮೇತೆ ಅಂತಾರಲ್ಲ,
ಇಲ್ಲಿ ಇಲ್ಲಿ ನೋಡಿ ಸರ್,
ಹ್ಞೂ ಹ್ಞೂ ಹ್ಞೂ
ಇಲ್ಲಿ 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 ಕೆಳಗಡೆ
ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಅಲ್ಲಲ್ಲಿ ಕೆಳಗಡೆ ಕೆಳಗಡೆ ಕೆಳಗಡೆ
ಹ್ಞೂ
ಅದು.
ಅದು ಏನಾರ ಸಮಸ್ಯೆ ಆಗ್ತಾ ಇದೆಯಾ
ಇದು ರಾಗಿ ಮೇಯ್ತಾ ಇದ್ವಾ ಒಂದು 7-8 ತೋಟದಿಂದ ಬರ್ಬೇಕಾದ್ರೆ ಆರ್ದು ಆ ಕಡೆ ಕಾಂಪೌಂಡ್ ಒಳಗಡೆಗೆ ನಮ್ದು ಬಾಳೆ ಇದೆ, ಬಾಳೆನಲ್ಲಿ ಇದು ಹೋಗಕ್ಕಾಗ್ಲಿಲ್ಲ.
ಹ್ಞೂ
ಲೆಗ್ಗು ಅದು ನಡ್ತಾ ಅದು ಕೈಲಿ ಆಯ್ತಲ್ಲ ಅದು.
ಅದ ಅದಕ್ಕೆ ಲೆಕ್ಕಿಂತ ಈ ಫುಡ್ಡಲ್ಲಿ ಸಮಸ್ಯೆ ಐತಿ ಏನೋ.
ಅದು ಔಷಧಿ ಏನೋ ಎಫೆಕ್ಟ್ ಅದು ಇನ್ನು ಇರೋದ ಇದು ಇದಾಗೋಯ್ತು.
ಹ್ಞೂ ಹ್ಞೂ
ಅವರು ರೇಂಜ್ ಆಫೀಸರ್ ಏನಾದ್ರು ಗೊತ್ತಾ?
ಫುಡ್ ತಿಂದಾಗ ಇದಕ್ಕೆ ಎನರ್ಜಿ ಡೌನ್ ಆಗೈತೆ,
ವಾಮನ ಎಲ್ಲ ಕರ್ಕೊಂಡು
ಅದೇ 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 ಏನೋ ಮತ್ತರ
ಹಾರೋ ಹಾರೋ
ಸರ್?
ಬರೋ ಒಂಥರ.
ಬಾರವ ಇಲ್ಲಿ,
ಈಗ ಇದೊಂದೇ ಅಲ್ಲ, ಯಾಕೆಂದ್ರೆ ಇದ್ರ
ಬರ್ತದಲ್ಲ, ಆ
ಹ್ಞೂ ಹ್ಞೂ ಹ್ಞೂ
ಇಲ್ಲಿ
ಜೊತೆ ಈಗ ಒಂದು
ಥರ ಆಗೈತೆ.
ಬರ, ಇಲ್ಲಿ ಬರ, ಇಲ್ಲಿ ಬರ.
6-7 ಇದ್ದೋ, ಈಗ 6-7 ಸ್ವಲ್ಪ ವೀಕ್ ಆಗದಂಗೆ ಇವೆ ಪಾಪ.
ಏನ್
ಇನ್ನು ಸಿಗ್ತಾವೋ
ಇವನೊಂದು ನಮ್ಮ ಜೊತೆ ನಿಂತ್ಕೊಂಡು ನಾನು ಫೋಟೋ ತೆಗೆಸ್ಬಿಡ್ರಿ.
ನಿಮ್ಮ ಹೆಸರು ಹೇಳಿ.
ಪದ್ಮರಾಜ್ ಅಂತ ನನ್ನ ಹೆಸರು.
ಪದ್ಮನಾಭ್. ಇದು ಯಾವ ಊರು ಬರ್ತದೆ?
ಶಾನ್ಭೋಗ್ನಲ್ಲಿನೇ,
ಶಾನ್ಭೋಗ್ನಲ್ಲಿ.
ಶಾನ್ಮಗ್ನಳ್ಳಿ. ಹಾಂ ಸರ್, ನೀವು
ಶಾನ್ಭೋಗ್ನಲ್ಲಿನೇ ಇದೇ ಹೈಸ್ಕೂಲ್ ಇದ್ದು.
ಫಾರೆಸ್ಟ್
ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ರಾಮನಗರ ಡೆಪ್ಯೂಟಿ ರೇಂಜರು.
ಎಲ್ಲಿ? ರಾಮನಗರ. ಯಾವ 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 ಆಫೀಸು?
ರಾಮನಗರ.
ವಲಯ ಅರಣ್ಯ ಇಲಾಖೆನಾ?
ಹಾಂ, ರೇಂಜ್ ತಗೊಂಡು ಹ್ಯಾಂಡ್ ಓವರ್ ಮಾಡ್ಕೊಂಡು ಹೋಗ್ತಾ.
ಈಗ ನಿಮ್ಗೆ ಇದರಿಂದ ವೈಲ್ಡ್ ಲೈಫ್ನಿಂದ ನಿಮ್ಗೆ ಕಳ್ಸಿಕೊಟ್ರು ಅವರು.
ಮಾಡ್ತೀನಿ ಮಾಡ್ತೀನಿ. ಹಾಂ, ವೈಲ್ಡ್ ಲೈಫಿಂದ ಫೋನ್ ಮಾಡಿದರು, ಅವ್ರು ಬರ್ತಾವ್ರೆ, ಅವರು ನನ್ನ ಕಳಿಸ್ಕೊಟ್ರು. ಸರಿ.
ಅಲ್ಲಿ ಆಫೀಸ್ ಹತ್ರ ಬರೋಕೆ ಹೇಳಿ, ಅಲ್ಲಿ ನಮ್ಮ ಸಾಹೇಬ್ರಿಗೆ ಹೇಳ್ಬಿಟ್ಟು ಮಾಡೋದು.
ನೀವು ಅಲ್ಲಿ ನಮ್ಮ ಇವ್ರ ಮನೇಲಿ ಹಾವು ಹಿಡಿದ್ರು ನೀವೇ ಅನ್ಕೊಂಡಿದ್ದೀನಿ.
ಹಾಂ, ನಾನೇ ಹಿಡ್ದಿದ್ದೆ ಸರ್.
ಎಲ್ಲಿ ಹೇಳಿ? ಡಾಕ್ಟ್ರ್ ನಾರಾಯಣ ಹಾಸ್ಪಿಟ್ಲ್ ಡಾಕ್ಟ್ರು
ಡಾಕ್ಟ್ರು
ಹ್ಞೂ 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 ಮಲ್ಲೇಶ ಕರ್ಸಿಂದಲ್ಲ.
ಆ ಕಾಂಪೌಂಡಲ್ಲಿ ಮಲೇಷ್ಯಾ ಕಳ್ಸಿದ್ನಲ್ಲ ನಿಮ್ಮನ್ನ. ಹಾಂ ಹಾಂ ಹಾಂ, ನಾನು ಡಾಕ್ಟ್ರ್ ಅಣ್ಣ.
ಹ್ಞೂ ಹೌದಾ ಸ್ನೇಹಿತರೆ, ಇದಕ್ಕೇನು ಪ್ರಾಬ್ಲಮ್ ಅಂತ ಈಗಲೂ ಕೂಡ ನನಗೆ ಗೊತ್ತಿಲ್ಲ. ವೈಲ್ಡ್ ಲೈಫ್ ಅಂದರೆ ಕೆಂಗೇರಿ ಹತ್ತಿರ ಅವ್ರು ಬರ್ತಾವ್ರೆ, ಅವ್ರಿಗೆ ಇದನ್ನು ತಲುಪಿಸ್ಬೇಕು.
ಹಲೋ ಹಲೋ, ಬಿಸಿ ಇದ್ದೀನಿ ಅಂತ ಹೇಳಿದ್ನಲ್ಲ, ಕಾಲಲ್ಲಿ ಬೇಕಾದ್ರೆ ಮೆಸೇಜ್ ಹಾಕ್ತೀನಿ, ಫೋನ್ ಮಾಡ್ಕೊಂಡು
ಅಲ್ಲಿ ಏನು ಡಾಕ್ಟ್ರ್ ಇರ್ತಾರೆ, ಇದ್ರ ಸಂಬಂಧಪಟ್ಟ ಡಾಕ್ಟ್ರುಗಳು ಇದನ್ನು ಚೆಕ್ ಮಾಡ್ತಾರೆ. ವಿಡಿಯೋ ಕೂಡ ಕಂಟಿನ್ಯೂ ಇರ್ತದೆ. ಬನ್ನಿ ಅವ್ರಿಗೆ ತಲುಪಿಸೋಣ ಇಲ್ಲಿಂದ ಸೇಫ್ ಆಗಿದ್ನ.
ಇಲ್ಲ, ಅಲ್ಲಿ ನಮ್ಮ ಹುಡುಗರಿಗೆ ಕೊಟ್ಟಿಲ್ಲ, ನಿಮ್ಗೆ ಹೆಂಗೋ ಕೊಡ್ತಾರೆ ಅವರು? ಅಯ್ಯಪ್ಪನಿಗೆ ಹೋಗಿರೋದೇ ಕೊಟ್ಟಿಲ್ಲ ಕಣೋ.
ಬಾಕ್ಸ್ ತಂದೋಗು.
ಅವ್ರು ಯಾರು rescue ಮಾಡಿರಲ್ಲ? ನರಸಿಂಹ ಅವರು, ನರಸಿಂಹ ಅವರಲ್ಲಿ, ನರಸಿಂಹ ಅವರು ಸರ್, ನರಸಿಂಹ ಅವರು
ಬರೋದ ನಾವೇ
ನೀವು ಎರಡು ಮಾತಾಡ್ಬಿಡಿ ವಿಡಿಯೋದಲ್ಲಿ. ಹೇಳಿ ಸರ್. ಏನಿಲ್ಲ, ಈ ಕಡೆ ಹೋಗಿ
ಇವ್ರನ್ನೇ ತಗೊಳ್ಳಿ, ಅವ್ರಿಲ್ಲ ನಮ್ಮ ಸಾಹೇಬ್ರು ಇವ್ರನ್ನ ತಗೊಳ್ಳಿ.
ಫುಡ್ ಪಾಯ್ಸನ್ ಆಗಿದೆ ಅಂತ.
ಹಾ ಹೌದು ಹೌದು, ಅಲ್ಲಿ ಅಲ್ಲಿ ಸಮಸ್ಯೆ ಇದೆ, ಅಲ್ಲಿ ಚಿರತೆ ಬರ್ತದಲ್ಲಿ, ಚಿರತೆ ಇದೆ ಸಮಸ್ಯೆ.
ಅವ್ರು ಎತ್ಕೊಂಡ್ಬಂದು ಮನೆ ಮಾಡಿಕೊಂಡವ್ರೆ. ಹೌದು, ಫುಡ್ ಪಾಯ್ಸನ್ ಆಗಿರೋದಕ್ಕೆ ಇಂಜುರಿ ಎಲ್ಲೂ ಆಗಿಲ್ಲ. ಏನಿಲ್ಲ ಸ್ನೇಹಿತರೆ, ಶಾನ್ಭೋಗ್ನಹಳ್ಳಿಯಲ್ಲಿ ಸಂರಕ್ಷಣೆ ಮಾಡಿದ್ದದು ಅಂದರೆ ಅವರು ನಮ್ಮ ಅಲ್ಲಿರೋ ಭೂಮಿಲಿ ರೈತರೇನೆ ಆ ಫುಡ್ ಪಾಯ್ಸನ್ ಆಗಿತ್ತು ಅಂತ ತಂದೆ ಅಲ್ಲಿ ಮಡಿಕೊಂಡಿದ್ರು. ನಮ್ಮ ನರಸಿಂಹ ಅವರು ಅರಣ್ಯ ಅಧಿಕಾರಿ ಅವ್ರ ಜೊತೆಯಲ್ಲಿ ಸಂರಕ್ಷಣೆ ಮಾಡಿದ್ರು. ಇಲ್ಲೂ ಕೂಡ ಸರ್ ಸರ್ ಹೇಳಿ ಭೈರವ
ಭೈರವ ಉಪ ಅರಣ್ಯ
ಸರ್ ಹೇಳಿ ಫುಲ್
ನನ್ನ ಹೆಸರು ಭೈರವ ಅಂತೇಳಿ, ಉಪ ವಲಯಾರಣ್ಯಾಧಿಕಾರಿ ಬಿಡದಿ ಶಾಖೆ. ನಮಗೆ ಒಂದು ಮಾಹಿತಿ ಬಂತು, ಈ ಥರ ನಮ್ಮ ರೇಂಜ್ ಆಫೀಸರ್ ನಮ್ಗೆ ಮಾಹಿತಿ ಹೇಳಿ ಫೋನ್ ನಂಬರ್ ಕೊಟ್ಟರು, ಈ ಥರ ಒಂದು ನವಿಲು ಅಸ್ವಸ್ಥವಾಗಿದೆ ಅಂತೇಳಿ. ನಮ್ಮ ಸಿಬ್ಬಂದಿನ ಕಳಿಸ್ಕೊಟ್ಟಿದ್ವಿ. ಆ snake HARISHA ಕೂಡ ಅವರು ಕೂಡ ಅಲ್ಲಿ ಹೋಗಿ ಆ ನವಿಲ್ನ ಸೇಫ್ ಆಗಿ ತಗೊಬಂದಿದ್ದಾರೆ. ಯಾವುದೇ ಒಂದು ಇಂಥ ಒಂದು ಇನ್ಸಿಡೆಂಟ್ ಆದಾಗ ನಾವು PFA ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. ಯಾಕಂದರೆ ಅವ್ರಿಗೂ ಒಂದು ಪ್ರಾಣಿ ದಯಾ ಸಂಘದ ಒಂದು ಒಳ್ಳೆ ಹೆಸರಿದೆ. ಅವ್ರಿಗೆ ಕೇಂದ್ರ ಸರ್ಕಾರದಿಂದನೂ ಕೂಡ ಅವ್ರಿಗೆ ಒಂದು ಉತ್ತಮ ಒಂದು ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕೆ PFI contact ಮಾಡಿ ನಾವು ಅವ್ರಿಗೆ ನವಿಲನ್ನು ಹಸ್ತಾಂತರ ಮಾಡ್ತಾ ಇದ್ದೀವಿ. ಅದಕ್ಕೆ ಶುಶ್ರೂಷೆ ಮಾಡಿ ಅವರು ಪುನಃ ಕಾಡಿಗೆ ಬಿಡುವಂತ ಒಂದು ವ್ಯವಸ್ಥೆ ಮಾಡ್ತಾರೆ. Thank you.
ನೀವು ಹೇಳಿ.
ಅದೇ ಮುಂದಿನ ಕ್ರಮ ಏನಂದರೆ ತೊಗೊಂಡೋಗಿ ಏನಾಗಿದೆ ಅನ್ನೋ ಟೆಸ್ಟ್ ಮಾಡ್ತೀವಿ. ಸೊ ಏನಾಗಿದೆ ಅನ್ನೋದ್ರ ಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ, ಅದೊಂದು ರೆಡಿ ಆಗಿದೆ ರಿಲೀಸ್ಗೆ ಅಂದರೆ ತಂದು ರಿಲೀಸ್ ಮಾಡ್ತೀವಿ.
ಹೌದು, ಇವ್ರ ಜೊತೆಲೇ ರಿಲೀಸ್ ಮಾಡ್ತೀರಾ ಇಲ್ಲ?
ಇವ್ರ ಜೊತೆನೆ ಇವತ್ತು ಇದರಲ್ಲೇ ಬಿಟ್ಟಿರೋದು ಒಂದು ನವಿಲು ಬಂದಿತ್ತು.
ಹಾಂ, ಇವತ್ತನಾ?
ಇವತ್ತು ರಿಲೀಸ್ ಮಾಡಿದ್ದು ಅದು ಹಂಗೆ ಕೆನಲ್ ಹಂಗೆ ಇತ್ತು, ಕಾರಲ್ಲಿ ಹಂಗೆ ಸಿಗ್ತಾ ಇಲ್ಲ.
ಹಾಂ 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 ಸರಿ ಸ್ನೇಹಿತರೆ, ಅದಕ್ಕೆ ಒಳ್ಳೆ ಚಿಕಿತ್ಸೆ ಸಿಗಲಿ ಅಂತ ಹೇಳ್ತಾ ಇದು ಕೂಡ ತಗೊಂಡೋಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಮತ್ತೆ ಎಲ್ಲರಿಗೂ ಜೈ ಆಂಜನೇಯ.
Thank you. Okay.
ಒಂದು ಫೋಟೋ.
ಸ್ನೇಹಿತರೆ, ಇವತ್ತು 3 ದಿವಸ ಆಯಿತು, 3 ಡೇಸ್ ಈ peacock ಅಂದರೆ ನವಿಲನ್ನ ಸಂರಕ್ಷಣೆ ಮಾಡಿದ್ದು ಶಾನ್ಭೋಗ್ನಹಳ್ಳಿಯಲ್ಲಿ. ಅಲ್ಲಿಂದ ಸಂರಕ್ಷಣೆ ಮಾಡಿ ನಮ್ಮ ಕೂತ್ಕಲ್ ಬೆಟ್ಟ ಅದ ನೋಡಿ ತಗೊಂಡು ಬಂದಿದ್ದೀವಿ. ಇವತ್ತು ರಿಲೀಸ್ ಮಾಡೋಣ ಅಂತ. ತುಂಬ ಚೆನ್ನಾಗೈತೆ, ಆ್ಯಕ್ಟಿವ್ ಆಗೈತೆ ಅಂತ ನೋಡಿ ಇಲ್ಲಿ ಎತ್ಕೋತಾ ಇದ್ದೀವಿ ಇದನ್ನು. ಬನ್ನಿ ಸ್ನೇಹಿತರೆ, ಈಗ ಒಂದು ಒಳ್ಳೆ ಜಾಗಕ್ಕೆ ಇದನ್ನು ರಿಲೀಸ್ ಮಾಡೋಣ.
ಹಾಕ್ಬಿಡೋಣ ಡೋರು.
ಹಿಂಗೆ
ಹ್ಞೂ, ಸ್ವಲ್ಪ ಸ್ವಲ್ಪ ಶಿಸ್ತಾಗಿ ಆಮೇಲೆ ಹೋಯ್ತು ತಿರ್ಗಾ.
ಶಾನುಭೋಗನಹಳ್ಳಿಲಿ ಸಂರಕ್ಷಣೆ ಮಾಡಿದ ನೈಟಲ್ಲಿ ಅದೊಂಚೂರು ಫುಡ್ ಪಾಯ್ಸನ್ ಆಗಿತ್ತು. ಬನ್ನಿ ಮೋಹನ್ ಅವರು. ನಾನು ಮೋಹನ್ ಮತ್ತು ಅದನ್ನು rescue ಮಾಡಿದ್ದು. ಮೋಹನ್ ಅವರು ತಗೊಂಡೋಗಿ ಅಲ್ಲಿ ಪೀಪಲ್ ಫಾರ್ ಅನಿಮಲ್ಸ್ ತೊಗೊಂಡೋಗಿ ಇಷ್ಟು ದಿನ ಒಂದು 3 ಡೇಸ್ ಆಯಿತಾ, 3 ದಿನ ಆಯಿತು.
3 3 ಡೇಸ್.
3 ದಿನ ಆದಮೇಲೆ ಅದನ್ನು ತಂದು ರಿಲೀಸ್ ಕೂಡ ಮಾಡಿದ್ವಿ. ಯಾವ ಥರ ಟ್ರೀಟ್ಮೆಂಟ್ ನಡೀತು ಅಂತ ಮೋಹನ್ ಅವರನ್ನು ಕೇಳೋಣ.
ಫುಡ್ ಪಾಯ್ಸನಿಂಗ್ ಆಗಿರೋದ್ರಿಂದ ನಮ್ಮಲ್ಲಿ ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂದರೆ TT injection, so ಎಲ್ಲನ ಬಿದ್ದಿರುತ್ತಲ್ಲ ಅದಾಗಿ ಲೈಕ್ ವಾಮಿಟಿಂಗ್ ಏನಾರು ಆಗುತ್ತಾ ನೋಡೋಕೆ ಒಂದು 3 ದಿವಸ ಇಟ್ಕೊಂಡಿದ್ವಿ. ಸೊ 3 ದಿವಸದವರೆಗೂ ನಾವು ಅಬ್ಸರ್ವೇಷನಲ್ಲಿ ಏನಿದೆ ಎನ್ಕ್ಲೋಸಲ್ಲಿ ಊಟ ಗೀಟ ಹಾಕೊಂಡು ಚೆನ್ನಾಗಿತ್ತು, ಚೆನ್ನಾಗಿ ಆರ್ತಿದೆ ಅಂತ ಒನ್ಸ್ ಗೊತ್ತಾಗಿದ್ದೇನೆ. ಹರೀಶ್ ಅವ್ರು ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದೆ, ಹಿಂಗೆ ರಿಲೀಸ್ ರೆಡಿ ಇದೆ, ಎತ್ಕೊಂಡ್ ಬರ್ತಾ ಇದ್ದೀನಿ ಅಂತ. ಸೊ ಈಗ ಅದು ಎಲ್ಲಿ ತಂದಿದ್ವು ಅದು ಸುರಕ್ಷಿತ ಪ್ಲೇಸಲ್ಲಿ ರಿಲೀಸ್ ಆಗಿದೆ.
ಮತ್ತು ಫಾರೆಸ್ಟವ್ರು ಕೂಡ, ನರಸಿಂಹ ಅವರು ಕೂಡ ನೈಟಲ್ಲಿ ಸಂರಕ್ಷಣೆ ಮಾಡಿದ್ದು. ಅವರು ಬರೋಕ್ಕಾಗಲಿಲ್ಲ, ಅವ್ರು ಫಾರೆಸ್ಟ್ ಅವರು, ಅವ್ರು ಬೇರೆ ಕಡೆ ಡ್ಯೂಟಿಲಿ ಹೋಗಿದ್ರು. ನೀವು ರಿಲೀಸ್ ಮಾಡಿ ಅಂತ ಹೇಳಿದ್ರು. ನಾವು ತಂದು ಕೂಟ್ಕಲ್ ಪೆಟ್ಟಿಗೆ ತಂದು ರಿಲೀಸ್ ಕೂಡ ಮಾಡಿದ್ವಿ. ಮತ್ತು ಸ್ನೇಹಿತರೆ, ನಾನು ಅಲ್ಲಿ ಹೇಳ್ತಾ ಇರ್ತೀನಿ, ಸೇವ್ snake save nature. ಮತ್ತು ಎಲ್ಲರಿಗೂ ಜೈ ಆಂಜನೇಯ.
ನಮಸ್ಕಾರ, ಒಂದನೇ.